ಕ್ಲಾಪ್ಸ್ ಹಾಕುತ್ತೆ ರೆಡಿ ರೆಡಿ ಕ್ಲಾಪ್ಸ್ ಕ್ಲಾಪ್ಸ್ ಹಾ ಕ್ಲಾಪ್ ರೆಡಿ ರೆಡಿ ಕರೆಕ್ಟ್ ಸ್ಪೇಸ್ ಇಂಡ್ ಡ್ಯಾನ್ಸ್ ಮಾಡೋಣ ತಿರುಪತಿ ಕೊಡಿ ಆಡಿಸಾರೋ ಬಟ್ ಅವ್ರು ಹೋಗೋದು கொஞ்சம் ಎಳ್ಕೊಂಡ್ ಒಂದು ಒಂದು ಇಡ್ತಾವು ಇಷ್ಟು ಆ ಅನ್ಕಿಸ್ತಾವ ಟೆನ್ಷನ್ ಆйна ದೂರ ಮುಂದೆ ತೆಗಿಲ್ಲ ರೆಡಿ ರೆಡಿ ಹ್ಯಾಶ್ಟಾಗ್ கடை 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 ஐயே தகுது குப் రావాలి குப் రావல மா இதுல வெட்டி மா குப் ரాలే அபபு மாரோட தொம்பல இப்படி இருக்கே தொம்பல வந்துற மாட்டோமா ஆ இப்பதன அகு நம்ம பாட ஏதோ அங்க வேற கண்டிங்கள வந்துருது அடே அடே ஆனா அது டான்ஸ் பண்ணுது இல்ல வீடியோ எடுக்கணும் என்னால அது டான்ஸ் பண்ணுது இது அது போனி டான்ஸ் சிம்பிளிட்டோ இல்ல இல்ல பிளான் ஏதோ இருக்கு

ले ये साला भी आचरिया आचरिया रोलिंग आप वो ही फस फोन मुझे दो मिनट कोटा दे फोन रेडी मोड रोलिंग एक्शन लाइए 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 हाँ ये बुजुर्ग देख रही कौन सा मुझे स्पेस ही मरता है ना कि बेड़ा किराने लाओ ಕಲ್ಲೆ ಕಲ್ಲೆ ಹಾ ಮತ್ತೆ ಅದಕ್ಕೆ ಬಾರೆ ನೀನು सेम್ ಪೋಯ್ ನಿನ್ನ ಭಾಗಿಸೋ ಇರೋದೇ ನೇರವಾಗಿ ಅದು ಅದನ್ನ ಅದನ್ನ ಬೆಡ್ ಮೇಲೆ ಕ್ಯೇಸಿ ನೀನು dobbey ಅಂತೆ ಇಷ್ಟ ಸುಮ್ಮೇ ಜಾರಿ ಹೋಗುತ್ತಾ ಅಟ ಹಾ ನೀನು ಅಸಲ ಸ್ಪೇಸ್ ಕ್ಯಾಮೆರಾ ಬರೋತ್ತಾ ಪಾಡಕ್ಕೆ ಅಷ್ಟೇ ನಾನು ಆ ಜುಮ್ರಾ ತಿಳ್ಕೊಂಡಿದ್ದ ಅದ್ಕ ರೆಡಿ ನಾ ಹೇಳಲ್ಲ ಯಾಕೆ ಗಾಡಿ ಅಂತ ಹೇಳೋ ಆ ಕಡೆ ಕಳತಿದೆ ರೆಡಿ ಹಾ ರೆಡಿಯಾ ಹಾ ರೆಡಿ ನಾನು ಎಸೆ